ಇದರೆಲ್ಲದ ವಿರುದ್ಧ ನಾಳೆ ಹತ್ತುವರೆಗೆ ಮಹಾಪುರುಷ ಅಂಬೇಡ್ಕರ್ ಅವರಿಗೆ ಪುಷ್ಪಹಾರವನ್ನು, ಗೌರವವನ್ನು ಸಲ್ಲಿಸಿ ನಾವು rural D Y S P, rural sub in sub inspector, circle inspector ಇರ್ತಕ್ಕಂಥ ಆದರ್ಡಿ ರೋಡ್ನಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಗೆ ನ್ಯಾಯವನ್ನು ಕೇಳಲಿಕ್ಕೆ ಮೆರವಣಿಗೆ ಮೂಲಕ ನಾವು ಹೋಗ್ತಾ ಇದ್ದೀವಿ. ಅಟ್ರಾಸಿಟಿ ಕೇಸ್ ಹಾಕಲಿಕ್ಕೆ ನಿಮ್ಮಲ್ಲಿ ಏನು ದಾಖಲೆ ಇದೆ? ನಾವು ದಾಖಲೆ ಕೊಡ್ತೀವಿ, ಶಾಮನೂರು ಮಲ್ಲಿಕಾರ್ಜುನ್ ಕಡೆಯವರು ಮಣ್ಣು ಹೊಡೆದ್ರು ಅಂತೇಳಿ. ನಾವು ದಾಖಲೆ ಕೊಡ್ತೀವಿ, ಶಾಮನೂರು ಮಲ್ಲಿಕಾರ್ಜುನ್ ಅವರ ಎಂ ಬಿ ಎ ಕಾಲೇಜಿಗೆ ಮಣ್ಣಿನ ಲೂಟಿ ಆಗಿದೆ, ಬಾಪೂಜಿ ಇಂಜಿನಿಯರಿಂಗ್ ಕಾಲೇಜಿನ ಜಾಗದಲ್ಲಿ ಮಣ್ಣನ್ನು ಲೂಟಿ ಹೊಡೆದಂಥ, ಕಳ್ತನ ಮಾಡಿದಂಥ ಮಣ್ಣನ್ನು ಹಾಕಿದ್ದಾರೆ. ಅದೇ ಶಾಮನೂರು ಶಿವಶಂಕರಪ್ಪನವರ ಶ್ರದ್ಧಾಂಜಲಿ ಕಾರ್ಯಕ್ರಮ ಏರ್ಪಡಿಸ್ತಾ ಇರ್ತಕ್ಕಂಥ ಆನೆಕೊಂಡದ ಮಲ್ಲಿಕಾರ್ಜುನ್ ಅವರ ರೈಸ್ ಮಿಲ್ ಮುಂದೆ ಹಿಂದಿರ್ತಕ್ಕಂಥ ಜಾಗದಲ್ಲಿ ಬಡ ರೈತರ ರಕ್ತ ಹೀರಿ ಖರೀದಿ ಮಾಡಿದಂಥ ಜಾಗದಲ್ಲಿ, ಬ್ಲ್ಯಾಕ್ ಮೇಲ್ ಮಾಡಿ ಖರೀದಿ ಮಾಡಿದಂಥ ಜಾಗದ ಸಮ ಮಾಡಲಿಕ್ಕೆ, ಆ ಜಾಗವನ್ನು ಒಳ್ಳೆ ಲೇಔಟ್ ರೀತಿ ಕಾಣಲಿಕ್ಕೆ ಇವತ್ತು ಇವರು ಈ ಕೆರೆಗಳಿಂದ, ಈ ಕೃಷಿ ಇಲಾಖೆಯ ಜಾಗದಿಂದ ಮಣ್ಣು ತೆಗೆದುಕೊಂಡು ಹೋಗಿದ್ದಾರೆ ಅಂತೇಳಿ ನಾವು ದಾಖಲೆಯನ್ನು ಕೊಡ್ತೀವಿ. ಆ ದಾಖಲೆಯನ್ನು ಕೊಡ್ತೀವಿ. ಅವ್ರ ಮೇಲೆ ಯಾಕೆ ಕೇಸ್ ಹಾಕಿಲ್ಲ? ಏನು ಮಲ್ಲಿಕಾರ್ಜುನ್ ಮೇಲೆ ನಾನು ಕೂಡ ಆ ದಲಿತರನ್ನ ಕರ್ಕೊಂಡೋಗಿ ಅವ್ರ ಮೇಲೆ ಕೇಸ್ ಹಾಕಕ್ಕೆ ಬರಲ್ವಾ? ಈ ರೀತಿಯ ದಲಿತರ ಉದ್ಧಾರಕ್ಕೆ ಮಾಡಿರ್ತಕ್ಕಂಥ ಕಾನೂನನ್ನು ನಾವು ದುರುಪಯೋಗ ಮಾಡ್ಕೊಳ್ಳಲ್ಲ. ನಾವು ದಲಿತರಿಗೆ ನೀನು ದಲಿತನಾಗಿರಬೇಡ, ನೀನು ಬಲಿತನಾಗು ಅಂತೇಳಿ ಅಂಬೇಡ್ಕರ್ ನಿಮಗೆ ಕಾನೂನು ಮಾಡಿರ್ತಕ್ಕಂಥದ್ದು. ನೀನು ಎಂದೂ ದಲಿತನಾಗಬೇಡ, ನೀನು ಬಲಿತ ವ್ಯಕ್ತಿಯಾಗು, ನಮ್ಮ ದೇಶದ ಅಭಿವೃದ್ಧಿಯಲ್ಲಿ ನೀನು ನಿನ್ನ ಪಾಲು ಅವಶ್ಯಕತೆ ಇದೆ ಅಂತ ಹೇಳ್ತಕ್ಕಂಥವ್ರೇ ವಿನ ನಾವು ಈ ಒಂದು ಕಾನೂನನ್ನು ದುರುಪಯೋಗ ಮಾಡಿಕೊಳ್ಳಲ್ಲ. ಇದರೆಲ್ಲದ ವಿರುದ್ಧ ನಾಳೆ ಹತ್ತುವರೆಗೆ ಮಹಾಪುರುಷ ಅಂಬೇಡ್ಕರ್ ಅವರಿಗೆ ಪುಷ್ಪಹಾರವನ್ನು, ಗೌರವವನ್ನು ಸಲ್ಲಿಸಿ ನಾವು rural D Y S P, rural sub in sub inspector, circle inspector ಇರ್ತಕ್ಕಂಥ ಆದರ್ಡಿ ರೋಡ್ನಲ್ಲಿರ್ತಕ್ಕಂಥ ಪೊಲೀಸ್ ಠಾಣೆಗೆ ನ್ಯಾಯವನ್ನು ಕೇಳಲಿಕ್ಕೆ ಮೆರವಣಿಗೆ ಮೂಲಕ ನಾವು ಹೋಗ್ತಾ ಇದ್ದೀವಿ.
ಅಟ್ರಾಸಿಟಿ ಕೇಸ್ ಹಾಕಲಿಕ್ಕೆ ನಿಮ್ಮಲ್ಲಿ ಏನು ದಾಖಲೆ ಇದೆ? ನಾಳೆ ಹನ್ನೊಂದು ಗಂಟೆಗೆ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಅಲ್ಲಿ ಅಂಬೇಡ್ಕರ್ ಸರ್ಕಲ್ನಲ್ಲಿ ಗೌರವವನ್ನು ಸಲ್ಲಿಸಿ ಮಾಲಾರ್ಪಣೆ ಮಾಡೋದ್ರ ಮೂಲಕ ನಮ್ಮ ಪ್ರತಿಭಟನೆ ಮೆರವಣಿಗೆ ಇದಕ್ಕೆ ರೂರಲ್ ಪೊಲೀಸ್ ಸ್ಟೇಷನ್ಗೆ ಹೋಗ್ತೀವಿ.
ಈಗ harihara ಶಾಸಕರಿಗೆ ವಿಚಾರ ಗೊತ್ತಾಗುತ್ತೆ, ಮತ್ತೆ ಸ್ಥಳೀಯ ನಾಯಕರಿಗೆ ನಿಮ್ಗೆ ಏನು ಗೊತ್ತಾಗಿಲ್ವ ಅಂತ ಇಲ್ಲೇ ಇರ್ತಕ್ಕಂಥ ಬಿ ಕೇಸ್ ಏನಾರು ಮಾಡಿದಾರ
ಯಾರು ನಾ ಯಾರು ನಾವು ನಾಳೆ ಮೆರವಣಿಗೆ ಮೂಲಕ ಹೋಗಿ ಕಂಪ್ಲೇಂಟ್ ಕೊಡ್ತೀವಿ.
ನೀವು?
ಸರ್ ಅವತ್ತು ಕೆ ಡಿ ಎಫ್
ನಮ್ಮ ಸಾಕ್ಷಿ ಸಾಕ್ಷಿ ಎಲ್ಲಗಳನ್ನು ನಾಳೆ ಮೆರವಣಿಗೆ ಮೂಲಕ ಹೋಗಿ ಕಂಪ್ಲೇಂಟನ್ನು ಬಹಿರಂಗವಾಗಿ ಫೈಲ್ ಮಾಡ್ತೀವಿ.
ಸರ್ ಅವತ್ತು ಸರ್ ಅವತ್ತು
ಸರ್ ಅವತ್ತು ಕೆ ಡಿ ಪಿ ಸಭೆಯಲ್ಲಿ ಸರ್
ಸ್ಪಾಟಲ್ಲಿ ಇದ್ದಂಥ ವಿಡಿಯೋಗಳು ಏನಾದ್ರು?
ಸರ್ ಸರ್ ಸರ್
ಅವು ಎಲ್ಲವನ್ನು ಪ್ರೊಡ್ಯೂಸ್ ಮಾಡ್ತೀವಿ.
ಸರ್ ಅವತ್ತು ಕೆ ಡಿ ಎಫ್ ಸಭೆಯಲ್ಲಿ ಕೆ ಡಿ ಎಫ್ ಸಭೆಯಲ್ಲಿ ನೀವು ಒತ್ತಾಯ ಮಾಡಿದ್ರಿ ಕೃಷಿ ಅಧಿಕಾರಿಗೆ ಎಫ್ I
ಅವತ್ತು ಯಾರು ನಮ್
ಹೌದು ಹೌದು ಹೌದು.
R ದಾಖಲಿಸಂತ. ಅವರು ದಾಖಲಿಸಿದ ಎಫ್ I R ನಿಮ್ಗೆ ಅದು ಕರೆಕ್ಟ್ ಆಗಿದೆ ಅನ್ಸುತ್ತಾ? ಅವರು ಅವ್ರು ಏನು ಆ ಮೌಲ್ಯನೂ ಬರ್ತಿಲ್ಲ ಅಂತಾರೆ, ಆ ಮಣ್ಣು ಎಷ್ಟು ತೊಗೊಂಡು ಹೋಗಿದ್ದಾರೆ ಅಂತಲೂ ಮೌಲ್ಯನ ಮಾಡಿಲ್ಲ.
ಇಲ್ಲ ಇಲ್ಲ, ಅವ್ರೇನು ಹೇಳಿದ್ದಾರೆ, ಯಾರೋ ಮಣ್ಣು ಕದ್ಕೊಂಡು ಹೋಗಿದ್ದಾರೆ, ಏನೂ ಮಾಡಿಲ್ಲ. ಅವ್ರು ಏನು ಕೊಟ್ಟಿದ್ದಾರೆ, ನಮ್ಮ ಇದರಲ್ಲಿ ಯಾರೋ ಕದ್ಕೊಂಡು ಹೋಗ್ಯಾರ ಅಷ್ಟೇ,
ಅಲ್ಲ, ಅದ್ರ ಮೌಲ್ಯನೂ ಹಾಕಿಲ್ಲ.
ಏನೂ ಹಾಕಿಲ್ಲ
ಅಂದಾಜು ಎಷ್ಟು ಮಣ್ಣು ಅಲ್ಲಿಂದ ಸಾಗಾಟ ಆಗಿದೆ ಅಂತ ನೀವು ಅಂತೀರಿ ಸರ್?
ಸರ್. ಅದನ್ನು ನಾನೇನು ತಜ್ಞಲ್ಲ, ಅದ್ರ ಇದ್ರ ಬಗ್ಗೆ ನಾವು ಪಕ್ಷ
ಅಂದ್ರೆ ನಿನ್ನೆ ಹರಿಹರದ ಮಾಜಿ ಶಾಸಕರು ಅಂದಾಜು ಕ್ಯಾಲ್ಕುಲೇಷನ್.
ಅಲ್ಲ ಸರ್, ಹಂಗೆ ಒಂದು ಅಂದಾಜು ಕ್ಯಾಲ್ಕುಲೇಷನ್ ಏನಾದ್ರು ಇರ್ಬೇಕಲ್ಲ. ಅಲ್ಲ, ಇಷ್ಟೆಲ್ಲ ಮಾಡಿದ್ರಂದ್ರೆ ಲೆಕ್ಕ ಮಾಡಿಲ್ಲ ಅಂತಂದ್ರೆ ಏನು ಸರ್?
ಅಲ್ಲ, ಅದನ್ನು ಈಗ ನಾಳೆ ನಾಳೆ ನಾವು ಕಂಪ್ಲೇಂಟ್ ಕೊಡಬೇಕಾಗಿರೋದ್ರಿಂದ ಇವತ್ತು ಇದು ಇದು ಎಲ್ಲ ಅಂದರೆ ತಜ್ಞರ ಪ್ರಕಾರ, ಯಾಕಂದರೆ ನಮಗೆ ಮಣ್ಣು ಎಷ್ಟಡಿ ಎಷ್ಟಡಿ ಇದ್ದರೆ ಎಷ್ಟು ಬರುತ್ತೆ ಅದ್ರ ಬಗ್ಗೆ ನಿಜವಾಗೂ ಮಾಹಿತಿ ಇಲ್ಲ. ಅದರ ತಜ್ಞರನ್ನು ಕರೆದುಕೊಂಡೋಗಿ ನಾಳೆ ಕಂಪ್ಲೇಂಟಲ್ಲಿ ನಾವು ಸೇರಿಸ್ತೀವಿ.
ಎಷ್ಟು ದಿನ?